ಯಥಾಸ್ಥಿತಿ ಅಂತ ನ್ಯಾಯಾಲಯದಲ್ಲಿ ಆದೇಶವಿದ್ರೂ ಸಹಿತ ಕರಪತ್ರದಲ್ಲಿ ಬದಲಾವಣೆ ಮಾಡಿದ ವಲಯ ಕಚೇರಿ ಹನ್ನೊಂದರ ಅಧಿಕಾರಿಗಳು.
ಬರ್ದೀನಿ. ಬರೆದ ಮೇಲೆ ನಾ ಬರೀಬೇ ಅದು ಮಾಡಬೇಡ್ದಂತ ಕಳಿಸಿದ ಮೇಲೆ ನೀ ಯಾಕೆ ಮಾಡಿಪ್ಪ?
ವಲಯ ಕಚೇರಿ ನಂಬರ್ ಹನ್ನೊಂದರಲ್ಲಿ ತಕರಾರು ಅರ್ಜಿ ನಾಪತ್ತೆ. ನಾಪತ್ತೆಯಾದ ತಕರಾರು ಅರ್ಜಿಯ ಹಿಂದೆ ಇರುವ ಮಸಲತ್ತೇನು? ಇದರ ಹಿಂದೆ ಶಾಮೀಲಾಗಿರುವ ಅಧಿಕಾರಿಗಳ ಮೇಲೆ ಕ್ರಮ ಯಾವಾಗ? ಹೌದು, Hubballi ಯ ಮಹಾನಗರ ಪಾಲಿಕೆ ವಲಯ ಕಚೇರಿ ಹನ್ನೊಂದರಲ್ಲಿ ತಕರಾರು ಅರ್ಜಿ ಹಾಗೂ ಪ್ರಾಪರ್ಟಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ನ್ಯಾಯಾಲಯದಿಂದ ಯಥಾಸ್ಥಿತಿ ಕಾಪಾಡಬೇಕು ಎಂದು ಆದೇಶವಿದ್ರೂ ಸಹಿತ ಖಾತಾ ಬದಲಾವಣೆ ಮಾಡಿದಂತಹ ಘಟನೆ ನಡೆದಿದೆ. ವಿಶೇಷವೇನೆಂದರೆ Hubballi ಯ ಮಹಾನಗರ ಪಾಲಿಕೆ ವಲಯ ಕಚೇರಿ ನಂಬರ್ ಹನ್ನೊಂದರಲ್ಲಿ ನಡೆದಂತಹ ತಕರಾರು ಅರ್ಜಿ ಹಾಗೂ ನ್ಯಾಯಾಲಯದ ಆದೇಶ ಮಾಯವಾಗಿದೆಯಂತೆ. ಇಂತಹ ನೆಪವನ್ನೇ ಬಂಡವಾಳವಾಗಿಟ್ಟುಕೊಂಡ ವಾರ್ಡ್ ಕ್ಲರ್ಕ್ ಖಾತಾ ಬದಲಾವಣೆ ಮಾಡಿದ್ದಾರೆ ಎಂದು ರಾಜಾರೋಷವಾಗಿ ಹೇಳಿಕೊಂಡಿದ್ದಾರೆ. ಪಾಲಿಕೆಯ ಕಾನೂನು ಅಧಿಕಾರಿಗಳ ಹಿರೇಮಠ ಅವರ ಗಮನಕ್ಕೆ ಇದ್ರೂ ಸಹ ಕಾನೂನು ಮೀರಿ ಖಾತಾ ಬದಲಾವಣೆ ಆಗಿದ್ದು ಹೇಗೆ? ನ್ಯಾಯಾಲಯದ ಆದೇಶವನ್ನ ಗಾಳಿಗೆ ತೂರಿ ತಮ್ಮದೇ ಆದಂತಹ ನಿಯಮಗಳನ್ನ ರಚಿಸಿಕೊಂಡು ಸಾರ್ವಜನಿಕರಿಗೆ ಸುಳ್ಳು ಮಾಹಿತಿ ನೀಡಿ ದಾರಿ ತಪ್ಪಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಎಂದು ಸಾರ್ವಜನಿಕರ ಒತ್ತಾಯವಾಗಿದೆ.
ಆಸ್ತಿ ವಿಷಯವಾಗಿ ಕೇಸ್ ಆಗಿತ್ತು ಸರ್. ನಮ್ದು ಇದ್ರ ಮೇಲೆ ಆಸ್ತಿ ಮೇಲೆ ಕೇಸ್ ಮಾಡಿದ್ರ ಕೇಸ್ ಕೋರ್ಟ್ನಾಗ ಕೇಸ್ ನಡ್ಯಾತೈತಿ ಸರ್. ಅದು ಕೇಸ್ ನಡೆಯೋ ಟೈಮ್ಗೆ ನಮ್ಗೆ ಇದು ಸ್ಟೇ ಸಿಕ್ಕೈತೆ ಸರ್ ಕೋರ್ಟಿಗೆ. ನಮ್ಮ ಕೋರ್ಟಿಂದ ನಮ್ಗೆ ಸ್ಟೇ ಸಿಕ್ಕೈತಿ. ಆ ಸ್ಟೇ ಆಸ್ತಿ ಒಂದ ಸಿಟಿ ಸರ್ವೆ ನಂಬರ್ ಒಂದೇ ಐತೆ ಸರ್. ಮುನ್ಸಿಪಾಲ್ಟಿ ಜಾಗ ಎರಡು, ಆಜು ಬಾಜು ಮುನ್ಸಿಪಲ್ ನಂಬರ್ ಎರಡು ಅದಾವ ಸರ್. ಅದೇ ಇದ್ದಾಗ ಕೋರ್ಟ್ನಾಗ ಸ್ಟೇಟಸ್ ಕೋ ಮೇಂಟೈನ್ ಮಾಡ್ರಿ ಅಂತೇಳಿ ಆರ್ಡರ್ ಆಗಿದ್ರ ಪ್ರಕಾರ ನಾವ್ ಇಲ್ಲಿ ಬಂದು ಆರ್ಡರ್ ಕೊಟ್ಟು ಆರ್ಡರ್ ಕಾಪಿ ಮತ್ತು ನಮ್ದು ಅರ್ಜಿ ಕೊಟ್ಟಿರ್ತೇವೆ ಸರ್. ನಾವು ನಮ್ದು ಹಿಂಗೆ ಸ್ಟೇ ಐತೆ ಸರ್, ಏನೂ ಬದಲಾವಣೆ ಮಾಡಬಾರ್ದು, ಸ್ಟೇಟಸ್ ಕೋ ಮೇಂಟೈನ್ ಮಾಡ್ರಿ ಅಂತಂತೇಳಿ ಹೇಳಿರ್ತೈತೆ ಸರ್. ನಾನು ಇಲ್ಲಿ ಕೊಟ್ಟೋಗಿದ್ದನು ಅವ್ರ ಅದನ್ನ ಲೆಕ್ಕಸ್ ಲೆಕ್ಕಕ್ಕೆ ಇಟ್ಕೊಂಡಾರೋ ಇಲ್ಲೋ ಗೊತ್ತಿಲ್ಲ ಸರ್. ಈಗ ಬದಲಾವಣೆ ಮಾಡ್ಯಾರ ಸರ್. ಟ್ಯಾಕ್ಸ್ ಒಳಗೆ ಹೆಸರು ಚೇಂಜ್ ಮಾಡಬೇಡ ಅಂತಂತ ಹೇಳಿದ್ವಿ ರೀ ನಾವು. ಅದು ಆಲ್ರೆಡಿ ಹೆಸರು ಚೇಂಜ್ ಮಾಡ್ಬಿಟ್ಟಾರ ಸರ್. ಇಷ್ಟು ದಿನ ಇಲ್ಲಾರ್ದ ಈಗ ಒಂದು ತಿಂಗಳದಿಂದ ರೀಸೆಂಟಾಗಿ ಹೆಸರು ಚೇಂಜ್ ಆಗೈತೆ ಸರ್. ದುಡ್ಡು ತಗೊಂಡು ಇವ್ರ ಹೆಸರು ಚೇಂಜ್ ಮಾಡ್ಯಾರ ಸರ್. ಮತ್ತೆ ಈಗ ನಾ ಕೊಟ್ಟಿದ್ದ ಅರ್ಜಿ ಪ್ರತಿಯೊಂದು ಅರ್ಜಿನೂ ನನ್ನ ಕಡೆ ರಿಸೀವ್ಡ್ ಹಾಕ್ಸ್ಕೊಂಡಿದ್ದು ಪ್ರತಿಯೊಂದು ಅರ್ಜಿನೂ ನನ್ನ ಕಡೆ ಐತೆ ಸರ್. ನಾನು ಈಗ ಬಂದು ಅದನ್ನ ಇಲ್ಲಿ ಕೇಳಿದ್ರೆ ಆ ಫೈಲ್ದಾಗ ಒಂದು ರಿ- ಒಂದು ನಾ ಕೊಟ್ಟಿದ್ದು ಒಂದು ಲೆಟರ್ಗಳು ಇಲ್ಲ ಸರ್, ಒಂದು ಅರ್ಜಿನೂ ಇಲ್ಲ ಸರ್ ಅಲ್ಲಿ ಫೈಲ್ ಒಳಗೆ. ಎಲ್ಲೈತೆ ಅಂತ ಕೇಳಿದ್ರ ಗೊತ್ತಿಲ್ಲ ಅಂತ ಹೇಳ್ತಾರೆ ಸರ್.
ನಿಮ್ಗೆ ಸ್ಟೇ ಸಿಕ್ಕಿ ಎಷ್ಟು ಎಷ್ಟು
ಮೂವತ್ತನೇ ತಾರೀಕು ಹನ್ನೊಂದು ಹತ್ತನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಸಿಕ್ಕೈತೆ ಸರ್. ಈಗ ಒಂದ್ ತಿಂಗಳ ಆಗೈತೆ ಸರ್ ಸರ್ ಬದಲಾವಣೆ.
ಮತ್ತು ನೀವು ಹೆಸರು ಬದಲಾವಣೆ ಮಾಡಬಾರ್ದು ಅಂತ ತಕರಾರು ಅರ್ಜಿ ಕೊಟ್ಟಿದ್ರಿ?
ನಾನು ಕೊಟ್ಟಿದ್ನು ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಕೊಟ್ಟೆನ್ ಸರ್. ನಾನು ಕೊಟ್ಟೆನ್ ಸರ್.
ಅದ್ರ ಕಾಪಿ ಐತ್ರಿ ನಿಮ್ಮ ಹತ್ರ?
ಐತೆ ಐತೆ ಸರ್ ಇಲ್ಲಿ.